ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ದಿನಗಳ ನಂತರ ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ವಿಷಯಗಳನ್ನು ತಗೊಂಡ್ಬಂದಿದ್ದೀನಿ ಎಲ್ಲನೂ ಮುಂದೆ ನೋಡೋಣ. Welcome back to Life at Patikkal Farms YouTube channel. As usual ಇವಾಗ ನಾನು ಬಾಲ್ಕನಿ ಕಡೆ ಬಂದಿದ್ದೀನಿ. ಇದು ನನ್ನ ರೊಟೀನ್ ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಏಳುವರೆ ಎಂಟು ಗಂಟೆ ಹಂಗೆ ಇವಾಗ ಬಾಲ್ಕನಿನಲ್ಲಿ ಗಿಡಗಳಿಗೆಲ್ಲ ನೀರನ್ನು ಹಾಕೋ ಕೆಲಸ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಈ ಕಡೆ ಬಂದಿದ್ದೀನಿ. ನೋಡಿ, ಇಲ್ಲಿ ಹ್ಯಾಂಗಿಂಗ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ನೀವು ಇವಾಗ ನೋಡ್ತಾ ಇರೋ ವ್ಲಾಗ್ ಫೆಬ್ರವರಿ ತರ್ಡ್, ಅಂದರೆ ನಿನ್ನೆಯ ಶನಿವಾರದ ವ್ಲಾಗನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆಯೇ ಗಿಡಗಳಿಗೆ ಸ್ವಲ್ಪ ಗೊಬ್ಬರ ಹಾಕೋದಿತ್ತು. ಉಳಿದಿರೋ ಗೊಬ್ಬರವನ್ನು ಈ ಥರ ಸೀಡಿಂಗ್ ಟ್ರೇನಲ್ಲಿ ಹಾಕಿಬಿಟ್ಟು ಪಿಟೂನಿಯಾ ಪ್ಲ್ಯಾಂಟ್ಸ್ಗಳನ್ನು ಇದರಲ್ಲಿ ನಾಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಬದುಕಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಕೇರ್ ತಗೊಂಡು ಅದನ್ನು ಪ್ಲ್ಯಾಂಟ್ ಮಾಡಬೇಕು, ಹಾಗೆಯೇ ನೋಡ್ಕೊಬೇಕು. ಅರೌಂಡ್ ಒಂದು ಫಿಫ್ಟೀನ್ ಡೇಸಲ್ಲಿ ಅದು ಬೇರುಗಳು ಬಂದುಬಿಡುತ್ತೆ. ಸೊ ಆಮೇಲೆ ಬೇಕಾಗಿರೋ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳಿಗೆ ಅದನ್ನು ರಿಪಾಟ್ ಮಾಡ್ಬೋದು. ತುಂಬ ದಿನಗಳಿಂದ ವೀಡಿಯೋಸ್ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಕೂಡ ಇದ್ದೆ. ಸೊ ಹಾಗೆ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಮಾಡೋಣ ಅಂತ ಅನ್ಕೋತೀನಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ನಾನು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಆವಾಗ ಸೀಡಿಂಗ್ ಟ್ರೈನಲ್ಲಿ ಮಣ್ಣೆಲ್ಲ ಹಾಕಿಬಿಟ್ಟು ಪ್ಲ್ಯಾಂಟ್ ಮಾಡೋದಕ್ಕೆ ಅಂತ ರೆಡಿ ಮಾಡಿದಾಗ ಸ್ವಲ್ಪ ಬೇರೆನೋ ಕೆಲಸ ಆಯಿತು. ಅದಕ್ಕೋಸ್ಕರ ಈ ಕೆಲಸವನ್ನು ನಾಳೆ ಕಂಟಿನ್ಯೂ ಮಾಡೋಣ ಅಂತ ಇವಾಗ ಮೊದಲು ಪ್ಲ್ಯಾಂಟ್ಗಳಿಗೆಲ್ಲ ನೀರು ಹಾಕೋ ಕೆಲಸವನ್ನು ಮುಗಿಸ್ಕೊಂಡು ಆಮೇಲೆ ಬೇರೆ ಕೆಲಸಕ್ಕೆ ಕಂಟಿನ್ಯೂ ಆಗೋಣ ಅಂತ ಹೊರಟಿದ್ದೀನಿ ಇವಾಗ. ಹಾಗೆಯೇ ನೋಡಿ, ಇಲ್ಲಿ ಬಾಲ್ಕನಿನಲ್ಲಿ ಟಬ್ಗಳಲ್ಲಿ ತಾವರೆಯನ್ನು ಬೆಳೀತಾ ಇದ್ದೀವಿ. ಗಪ್ಪಿ ಫಿಶ್ಗಳು ತುಂಬಾ ಇದೆ ಇವಾಗ. ಮೊದಲೆಲ್ಲ ಅಂಗಳದಲ್ಲಿ ಬೆಳೀತಾ ಇದ್ವಿ, ಆವಾಗ ಬೆಕ್ಕಿನ ಕಾಟದಿಂದ ಮೀನುಗಳೆಲ್ಲ ಸತ್ತೋಗ್ತಾ ಇತ್ತು. ಇವಾಗ ಟೆರೆಸ್ಗೆ ಅಷ್ಟೊಂದು ಬರಲ್ಲ, ಅದಕ್ಕೋಸ್ಕರ ಮೀನುಗಳು ಕೂಡ ತುಂಬ ಚೆನ್ನಾಗಿ ಮರಿ ಹಾಕಿರೋದೆಲ್ಲ ಬದುಕಿವೆ. ಸೊ ಹಂಗೆ ನೋಡಿ, ಇಲ್ಲಿ ಈ ಕಡೆ ಅಪ್ಪ ಹಿಪ್ಪಲಿ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದಾರೆ. ಇವಾಗ ಚಿಕ್ಕದಾಗಿ ಒಂದು ನರ್ಸರಿ ಥರ ಮಾಡಿದ್ದೀವಿ. ಇದನ್ನು ಹಿಪ್ಪಲಿ ಗಿಡಗಳು ಜೀವ ಬಂದು ಅದಕ್ಕೆ ಗ್ರಾಫ್ಟಿಂಗ್ ಮಾಡಬೇಕಿನ್ನು. ಸೊ ಸ್ವಲ್ಪ ಗ್ರಾಫ್ಟಿಂಗ್ ಮಾಡಿರೋದನ್ನು ನಾಟಿ ಮಾಡಿದ್ದೀವಿ. ಹಾಗೆಯೇ ಇನ್ನೊಂದು ಸ್ವಲ್ಪ ಗ್ರಾಫ್ಟಿಂಗ್ ಮಾಡಿರೋದು ಹಾಗೆ ಇದೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ಚಿಗುರ್ಕೊಂಡು ಎರಡು ಮೂರು ಎಲೆಗಳು ದೊಡ್ಡದಾಗಿ ಬಂದಿವೆ. ಇದನ್ನು ಇನ್ನು ಡೈರೆಕ್ಟಾಗಿ ನಾಟಿ ಮಾಡ್ಬೋದು. ಸೊ ಬೇರೆ ಅರ್ಜೆಂಟಾಗಿರೋ ಕೆಲಸಗಳೆಲ್ಲ ಆದಮೇಲೆ ಈ ಕೆಲಸವನ್ನು ಕಂಟಿನ್ಯೂ ಮಾಡಿದ್ರೆ ಆಯಿತು, ನಾಟಿ ಮಾಡೋ ಕೆಲಸವನ್ನು. ಹೆಂಗಿದ್ರೂ ಮಳೆಗಾಲದಲ್ಲಿ ಚೆನ್ನಾಗಿ ಅದು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಸಮ್ಮರಲ್ಲಿ ನಾಟಿ ಮಾಡಿದ್ರೂ ಕೂಡ ಬೆಳವಣಿಗೆ ಅಂತೂ ಮಳೆಗಾಲದಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೊಂದು ಅಡಿಕೆ ಗಿಡದ ವೆರೈಟಿ ಇದೆ ನೋಡಿ, ತುಂಬಾ ಕುಬ್ಜ ತಳಿ ಅಂತ ಹೇಳ್ತಾರೆ. ಅಂದರೆ ತುಂಬ ಚಿಕ್ಕದಾಗಿರುತ್ತೆ ಗಿಡ. ಇದಕ್ಕೆ ಒಂದು ಹನ್ನೆರಡು ವರ್ಷ ಆಯಿತು ಈ ಗಿಡಕ್ಕೆ, ಇನ್ನು ಐದು ಫೀಟ್ ಹತ್ರನೇ ಇದೆ. ಸೊ ಹಾಗೆ ಅದರ ಗಿಡಗಳನ್ನು ಕೂಡ ಮಾಡಿದ್ವಿ. ಈ ಅಡಿಕೆ ಗಿಡವನ್ನು ಕಮರ್ಷಿಯಲ್ ಆಗಿ ಬೆಳೆಯೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಮನೆಯ ಸುತ್ತಮುತ್ತ ಗಾರ್ಡನಿಂಗ್ ಮಾಡುವಾಗ ಚೆನ್ನಾಗಿ ಕಾಣಿಸ್ಲಿ ಅಂತ ನಾಟಿ ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನು ಇದರಿಂದ ಜಾಸ್ತಿ ಏನು ಉಪಯೋಗ ಅಂತ ಜಾಸ್ತಿ ಇಲ್ಲ ಅಂತ ಅನ್ಕೋತೀನಿ ನಾನು. ಸೊ ಹಾಗೆಯೇ ಇವಾಗ ಬ್ಲ್ಯಾಕ್ ಪೆಪ್ಪರ್ ಕೂಡ ಅಂದರೆ ಕಾಳುಮೆಣಸು ಕೂಡ ಇವಾಗ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಎರಡು ಮೂರು ದಿನಗಳ ಹಿಂದೆ ಕೊಯ್ಲನ್ನು ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಇವಾಗ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ನೆರಳಿರೋ ಜಾಗ ಅಂದರೆ ತೋಟದ ಒಳಗಡೆ ಎಲ್ಲ ಅಷ್ಟೊಂದು ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿಲ್ಲ. ಫೆಬ್ರವರಿ ಎಂಡ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ಬೆಳೆದಿರೋ ಅಥವಾ ಈ ಥರ ಹಣ್ಣಾಗಿರೋ ಕಾಳುಮೆಣಸಿನ ಬಳ್ಳಿಗಳಿಂದ ಹಾರ್ವೆಸ್ಟ್ ಮಾಡಿದ್ದೀವಿ. ಉಳಿದಿರೋ ಬಳ್ಳಿಗಳಿಂದ ಇನ್ನು ಮಾಡಬೇಕು. ಇವಾಗ ಫೆಬ್ರವರಿ ಸ್ಟಾರ್ಟ್ ಆದಮೇಲಂತೂ ಅಡಿಕೆ ರೇಟ್ ಸ್ವಲ್ಪ ಡ್ರಾಪ್ ಆಗ್ತಾನೆ ಇದೆ. ಬೆಳೆಗಾರರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ, ಇವಾಗ ಹಳೆ ಅಡಿಕೆ ಹಾಗೇನೆ ಹೊಸ ಅಡಿಕೆ ಎಲ್ಲದಕ್ಕೂ ಅಷ್ಟೇ ರೇಟ್ ತುಂಬಾ ಡ್ರಾಪ್ ಆಗ್ತಾ ಇದೆ. ಅರೌಂಡ್ ಒಂದು ಫೋರ್ ಹಂಡ್ರೆಡ್ ರೇಂಜ್ಗೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಹಳೆ ಅಡಿಕೆ. ಹಾಗೆಯೇ ಹೊಸ ಅಡಿಕೆ ಮುನ್ನೂರ ನಲವತ್ತೈದು ಮುನ್ನೂರ ಐವತ್ತರ ರೇಂಜಲ್ಲಿ ಇದೆ ಇವಾಗ. ಸೊ ಇನ್ನು ನೋಡಬೇಕು, ಕೆಲವು ದಿನಗಳಲ್ಲಿ ಪಿಕಪ್ ಆದರೆ ತುಂಬಾ ಹೆಲ್ಪ್ ಆಗುತ್ತೆ ಕೃಷಿಕರಿಗೆ. ಸೊ ಹಾಗೆಯೇ ನಾನಿವಾಗ ಇಲ್ಲಿ ಈ ಕಡೆ ಬಂದಿದ್ದೀನಿ, ಏನಕ್ಕೆ ಅಂತ ಹೇಳಿದ್ರೆ ತೋಟಕ್ಕೆ ನೀರು ಹಾಯಿಸೋದಕ್ಕೆ ಅಂತ. ಪ್ರತಿದಿನ ನೀರು ಹಾಯಿಸೋ ಮೊದಲು ಸ್ಯಾಂಡ್ ಫಿಲ್ಟರ್ ಹಾಗೆಯೇ ಡಿಸ್ಕ್ ಫಿಲ್ಟರ್ನ ಕ್ಲೀನ್ ಮಾಡ್ಕೊತೀನಿ. ತುಂಬಾ ಮಣ್ಣಿರುತ್ತೆ ನೀರಲ್ಲಿರೋ ಡಸ್ಟ್ ಪಾರ್ಟಿಕಲ್ಸಿಂದಾಗಿ. ಸೊ ಹಾಗೆಯೇ ನೋಡಿ ಇವಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಗಲೀಜಿದೆ ನೀರು ಅಂತ. ಕ್ಲೀನಿಂಗ್ ಎಲ್ಲ ಆದಮೇಲೆ ತೋಟಗಳಿಗೆ ನೀರನ್ನು ಹಾಯಿಸೋದು. ಸದ್ಯಕ್ಕಂತೂ ಒಂದೂವರೆ ಗಂಟೆಗಳ ಕಾಲ ಡ್ರಿಪ್ ಇರಿಗೇಷನ್ ಮುಖಾಂತರ ನೀರನ್ನು ಕೊಡ್ತಾ ಇದ್ದೀವಿ ಗಿಡಗಳಿಗೆ, ಹಾಗೆಯೇ ಫಲ ಬರ್ತಾ ಇರೋ ಮರಗಳಿಗೆ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ಇಲ್ಲಿ ಒಂಬತ್ತುವರೆಗೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಡಿಕೆ ಮರಗಳಿಗೆ ಸ್ಪ್ರೇಯನ್ನು ಹೊಡೆಯೋದಕ್ಕೆ ಇವಾಗ ಪ್ರಿಪರೇಷನ್ಸ್ ಮಾಡ್ತಾ ಇರೋದು. ಇದು ಏನಕ್ಕೆ ಅಂತ ಹೇಳಿದರೆ ಸಿಂಗಾರಕ್ಕೆ ಸ್ಪ್ರೇ ಹೊಡೆಯೋದಕ್ಕೆ ಅಂತ ಇವಾಗ ಅಲ್ಲಿ ಪ್ರಿಪರೇಷನ್ಸ್ ಮಾಡ್ತಾ ಇರೋದು. ಫಂಗಿಸೈಡ್ ಹಾಗೆಯೇ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿದ್ರೆ ಎಳೆದಾಗಿ ಬಿಡ್ತಾ ಇರೋ ಇವಾಗ ನೆಕ್ಸ್ಟ್ ಸೀಸನ್ಗೆ ಎಳೆದಾಗಿ ಕಾಯಿಗಳು ಬಿಡ್ತಾ ಇರುತ್ತಲ್ವ, ಸೊ ಅದನ್ನು ಬೀಳೋದ್ರಿಂದ ಪ್ರಿವೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ. ಸೊ ಪ್ರತಿ ವರ್ಷವೂ ಒಂದು ಅಥವಾ ಎರಡು ಸ್ಪ್ರೇ ಅಂತೂ ಹೊಡಿತೀವಿ. ಸೊ ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆಯೇ ನೋಡಿ ಇಲ್ಲಿ ಅಡಿಕೆ ಸಿಪ್ಪೆಗಳನ್ನು ಈ ಥರ ತೋಟದ ಮಧ್ಯದಲ್ಲಿ ತಗೊಂಬಂದು ರಾಶಿ ಹಾಕಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಇದನ್ನು ಬುಡಗಳಿಗೆ ಇಡೋದಕ್ಕೆ ಅಂತ. ಇವಾಗಲೇ ಇಡೋದಿಲ್ಲ, ಇವಾಗ ಏನಕ್ಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಅಡಿಕೆ ಕೊಯ್ಲು ಕೊನೆಯದಾಗಿ ಒಂದೇ ಬಾರಿ ಮಾಡೋದಲ್ವ, ಅದಕ್ಕೋಸ್ಕರ ಅಡಿಕೆಯನ್ನು ಹೆಕ್ಕುವಾಗ ತುಂಬಾ ಕಷ್ಟ ಆಗಿಬಿಡುತ್ತೆ. ಸಿಪ್ಪೆಗಳ ಎಡೆನಲ್ಲೆಲ್ಲ ಅಡಿಕೆಗಳೆಲ್ಲ ಬಿದ್ದೋಗ್ಬಿಟ್ಟು ಹೆಕ್ಕೋದಕ್ಕೆ ಕಷ್ಟ ಆಗುತ್ತೆ, ಹಾಗೆಯೇ ಕಾಣಿಸೋದು ಇಲ್ಲ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಹಾಕೋದಕ್ಕೆ ಅಂತ ಈ ಥರ ತೋಟದ ಮಧ್ಯ ಮಧ್ಯದಲ್ಲಿ ಈ ಥರ ತಂದು ಹಾಕಿ ಇಟ್ಟಿರ್ತೀವಿ. ನಮ್ಮ ತೋಟಕ್ಕೆ ಹಂದಿಗಳ ಕಾಟ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಎರಡರಿಂದ ಮೂರು ವರ್ಷ ಪ್ರಾಯದ ಅಡಿಕೆ ಗಿಡಗಳನ್ನೆಲ್ಲ ತುಂಬಾ ತಿಂತಾ ಇತ್ತು. ಅದಕ್ಕೋಸ್ಕರ ನಾವು ಗೋಣಿ ಚೀಲವನ್ನು ಈ ಥರ ಕಟ್ ಮಾಡಿ ಅಡಿಕೆ ಮರದ ಕಾಂಡಗಳಿಗೆ ಈ ಥರ ಕಟ್ಟಿದ್ವಿ. ಸೊ ಅದರಿಂದ ಹಂದಿ ಕಾಟ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಈ ಥರ ಕಟ್ಟಿದ ಮೇಲೆ ಯಾವುದೇ ಗಿಡವನ್ನು ತಿಂದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಡ್ರಿಪ್ಪರ್ ಇದೆಯಲ್ವ, ಸೊ ಅದು ಬ್ಲಾಕ್ ಆಗಿತ್ತು. ಅದಕ್ಕೋಸ್ಕರ ಒನ್ ಪಾಯಿಂಟ್ ಟೂ ಎಮ್ ಎಮ್ನ ಪೈಪನ್ನು ಈ ಥರ ಕನೆಕ್ಟ್ ಮಾಡಿ ಇನ್ನೊಂದು ಡ್ರಿಪ್ ವೈರನ್ನು ಕಟ್ ಮಾಡಿ ಈ ಥರ ನಾವು ಅಟ್ಯಾಚ್ ಮಾಡಿದ್ದೀವಿ.
ಸೊ ಇವಾಗ ನೋಡಿ, ಡ್ರಿಪ್ ವೈರ್ ಆ ಕಡೆ ಈ ಕಡೆ ಬಿದ್ದರೂ ನೀರು ಬುಡದಿಂದ ಬೇರೆ ಎಲ್ಲಿಗೂ ಹೋಗಲ್ಲ, ಬುಡದಲ್ಲೇ ಬಿದ್ದಿರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಪ್ಲ್ಯಾನನ್ನು ಮಾಡಿರೋದು. ಏನಕ್ಕೆ ಅಂತ ಹೇಳಿದರೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು, ಡ್ರಿಪ್ಪರ್ಗಳಲ್ಲಿ ಕಸ ಏನಾದರೂ ನಿಂತು ಬ್ಲಾಕ್ ಆಗಿಬಿಡುತ್ತೆ, ಹಾಗೆಯೇ ಮಡ್ ಕೂಡ ನಿಂತು ಬ್ಲಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನೀವು ಮಾಡ್ಬೋದು. ಡ್ರಿಪ್ಪರ್ಗೆ ಒನ್ ಪಾಯಿಂಟ್ ಟು ಎಮ್ ಎಮ್ನ ವೈರ್ ಕರೆಕ್ಟಾಗಿ ಸೂಟ್ ಆಗುತ್ತೆ. ಸೊ ಅದನ್ನು ಕನೆಕ್ಟ್ ಮಾಡಿ ಈ ಥರ ಒಂದು ಟಿ ಶೇಪಲ್ಲಿ ಒಂದು ಕನೆಕ್ಟ್ ಮಾಡಿಬಿಟ್ರೆ ನೀಟಾಗಿ ನೀರು ಹಾಯಿಸೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ಮಾಹಿತಿಯನ್ನು ಖಂಡಿತವಾಗ್ಲೂ ಗೊತ್ತಿರೋರಿಗೆ ಶೇರ್ ಮಾಡಿ. ಸೊ ಆವಾಗ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಇವಾಗ ಮನೆ ಕಡೆ ಹೋಗೋಣ, ಬೇರೆ ಏನು ಕೆಲಸ ಇದೆ ಅಂತ ನೋಡೋಣ ಬನ್ನಿ. ಇವಾಗ ಹನ್ನೊಂದು ಗಂಟೆ ಆಗ್ತಾ ಬಂತು. ಮನೆಗೆ ಹೋಗಿ ಒಂದು ಕಾಫಿ ಕುಡಿಬೇಕು. ಹಾಗೆಯೇ ಏನೆಲ್ಲ ಕೆಲಸಗಳಿದೆ ಅಂತ ನೋಡುವಷ್ಟರಲ್ಲಿ ಮಗಳ ಜೊತೆ ಇವಾಗ ಸ್ವಲ್ಪ ರೋಡ್ ಸೈಡ್ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಅಮೆಝಾನ್ ಪಾರ್ಸೆಲ್ ಒಂದು ಬರೋದಿತ್ತು. ಸೊ ಅದಕ್ಕೋಸ್ಕರ ರೋಡ್ ಸೈಡ್ ಇಟ್ಟು ಹೋಗ್ತಾರೆ ಅವರು ಯೂಶ್ವಲಿ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಪುಟಾಣಿ ಮಗಳನ್ನು ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಹಾಗೆಯೇ ಪಾರ್ಸೆಲನ್ನು ಕನೆಕ್ಟ್ ಮಾಡಿಕೊಂಡು ಇವಾಗ ವಾಪಸ್ ಮನೆ ಕಡೆ. ಸೊ ಮಗಳಿಗಂತೂ ತುಂಬಾ ಖುಷಿಯಾಗುತ್ತೆ ಸ್ವಲ್ಪ ಈ ಥರ ಹೊರಗಡೆ ಎಲ್ಲ ಹೋಗ್ತಾಯಿದ್ರೆ, ತೋಟದಲ್ಲೆಲ್ಲ ಹೋಗ್ತಾಯಿದ್ರೆ. ಸೊ ಹಾಗೆಯೇ ಫ್ರೆಂಡ್ಸ್, ನಮ್ಮಲ್ಲಿ ಎರಡು ಪುಟಾಣಿ ಬೆಕ್ಕಿನ ಮರಿಗಳಿದೆ. ಯಾರಿಗಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ತಿಳಿಸಿ, ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ವಿಟ್ಲ ಅಥವಾ ಪುತ್ತೂರು ಆಸ್ಪಾಸಲ್ಲಿ ಎಲ್ಲಾದರೂ ಇದ್ದರೆ ನಾನು ಆ ಕಡೆ ಬರುವಾಗ ಖಂಡಿತವಾಗ್ಲೂ ತಂದು ಕೊಡ್ಬೋದು ನಿಮಗೆ. ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದರೆ, ಸಾಕೋರಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮನ್ನು ನಾನು ರೀಚ್ ಆಗ್ತೀನಿ. ಇಲ್ಲಿ ನಾನು ಏನು ಮಾಡ್ತಾ ಇರೋದು ಅಂತ ಹೇಳಿದ್ರೆ, ನೆಟ್ ಬರುತ್ತಲ್ವ ನರ್ಸರಿಗೆ ಅಂತ ಯೂಸ್ ಮಾಡೋ ನೆಟ್. ಸೊ ಅದನ್ನು ಇವಾಗ ಜಿಪ್ ಟ್ಯಾಗ್ ಮುಖಾಂತರ ನಾವು ಅದನ್ನು ಬೈಂಡ್ ಮಾಡ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದ್ರೆ ವಾಟರ್ ಟ್ಯಾಂಕ್ಗೆ ಮುಚ್ಚೋದಿಕ್ಕೆ ಅಂತ. ತರಗೆಲೆ ಎಲ್ಲ ಬೀಳೋದ್ರಿಂದ ಅದು ತುಂಬಾ ಗಲೀಜಾಗ್ಬಿಡುತ್ತೆ ಇಯರ್ ಎಂಡ್ ಆಗುವಾಗ. ಅದಕ್ಕೋಸ್ಕರ ಅದನ್ನು ಕವರ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾ ಇರೋದು. ಸೊ ನೋಡಿ, ಇಲ್ಲಿ ಜಿಪ್ ಟ್ಯಾಗ್ ಮುಖಾಂತರ ಬೈಂಡ್ ಮಾಡಿರೋ ಈ ಮೆಶ್ ಅಥವಾ ನೆಟ್ ಯಾವ ಥರ ಪರ್ಫೆಕ್ಟಾಗಿ ನಿಲ್ಲುತ್ತೆ ಅಂತ. ಸೊ ಇದನ್ನು ಯೂಸ್ ಮಾಡಿ ನಾವು ಟ್ಯಾಂಕನ್ನು ಕವರ್ ಮಾಡ್ಬೋದು ತರಗೆಲೆ ಬೀಳೋದ್ರಿಂದ. ಸೊ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ನಾನು ಈ ವಿಷಯವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮಲ್ಲಿ ತೋಟದಲ್ಲಿ ಕಳೆ ಜಾಸ್ತಿ ಆಗಿದ್ದರೆ ಅದನ್ನು ತೆಗೆಯೋದಕ್ಕೆ ಔಷಧಿಯನ್ನೇನು ಸ್ಪ್ರೇ ಮಾಡಲ್ಲ, ವಿಷವನ್ನು ಆದಷ್ಟು ಅವಾಯ್ಡ್ ಮಾಡ್ತೀವಿ. ಸೊ ಹಾಗೆಯೇ ಕೆಲಸಗಾರರ ಮುಖಾಂತರ ಕಳೆಯನ್ನು ತೆಗೆಸ್ತೀವಿ. ಹಾಗೆಯೇ ಈ ಥರ ವೀಡ್ ಕಟರಲ್ಲಿ ರಿಮೂವ್ ಮಾಡೋ ಟೀಮ್ ಎಲ್ಲ ಇರುತ್ತಲ್ವ, ಸೊ ಅವ್ರ ಹತ್ರನೂ ಮಾಡಿಸಿದ್ದೀವಿ. ಸೊ ಹಾಗೆಯೇ ಮನೆಗೊಂದು ವೀಡ್ ಕಟರ್ ಇರಲಿ ಅಂತ ನಾವು ತಗೊಂಡಿದ್ದೀವಿ. ಸೊ ಇದು ಪುತ್ತೂರಿನ ಕೊಡಿಬೈಲ್ ಸ್ಟೋರಿಂದ ತಗೊಂಡಿರೋದು. ಹದಿನೇಳು ಸಾವಿರಕ್ಕೆ ಇದನ್ನು ಕೊಟ್ಟರು ನಮಗೆ. ಸೊ ಹಂಗೆ ಅದನ್ನು ಯಾವ ಥರ ಯೂಸ್ ಮಾಡೋದು ಅಟ್ಯಾಚ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಸೊ ಹಂಗೇನೆ ಇವಾಗ ನೋಡಿ, ಇಲ್ಲಿ ನಾನಿಲ್ಲಿ ವೀಡ್ ಕಟರನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ನಾನು ಇದಕ್ಕಿಂತ ಮೊದಲು ಪರ್ಸ್ನಲಿ ಆಗಿ ಅಷ್ಟೊಂದು ಯೂಸ್ ಮಾಡಿಲ್ಲ, ಒಂದು ಬಾರಿ ಯೂಸ್ ಮಾಡಿದೆ ಅಷ್ಟೇ. ಏನಕ್ಕೆ ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಇದುವರೆಗೂ ಇದ್ದಿರಲಿಲ್ಲ, ಅದಕ್ಕೋಸ್ಕರ.
ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.